A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕಾಣೆಯಾದವರ ಕುರಿತು ಪ್ರಕಟಣೆ. ದಿನಾಂಕ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಳಿಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ರವಿ ಶಂಕರಪ್ಪ ಶಿವಶರಣ ಇವರ ಪುತ್ರಿ, ಆ, ಸುಮಾರು ಹತ್ತೊಂಬತ್ತು ವರ್ಷದ ಪುತ್ರಿ ಆ, ವೈಷ್ಣವಿ ರವಿ ಶಿವಶರಣೆ ಇವಳು ಕಾಣೆಯಾಗಿದ್ದಾಳೆ. ಕಾಲೇಜಿಗೆ ಹೋಗಿ ಬರುತ್ತೇನೆ ಅಂತ ಹೋದವಳು ವಾಪಸ್ ಮನೆಗೆ ಬಂದಿಲ್ಲ. ಈ ಕುರಿತು ಯಾರಿಗಾದರೂ ಮಾಹಿತಿ ಸಿಕ್ಕರೆ ನೀವು ಆದರ್ಶನಗರ ಪೊಲೀಸ್ ಠಾಣೆಗೆ ಅಥವಾ ಎಸ್ ಪಿ ಅವರಿಗೆ ಈ ಮಾಹಿತಿಯನ್ನು ನೀಡಬಹುದು. ಇನ್ನು ಕಾಣೆಯಾದವಳ ಕುರಿತು ಆ, ಒಂದು ಪರಿಚಯ ನೋಡೋದಾದ್ರೆ, ಹೆಸರು ವೈಷ್ಣವಿ ರವಿ ಶಿ- ಶಿವಶರಣೆ, ವಯಸ್ಸು ಹತ್ತೊಂಬತ್ತು ವರ್ಷ, ಉದ್ಯೋಗ ವಿದ್ಯಾರ್ಥಿನಿಯವರು, ಸಾಕಿನ್ ದೇಗ್ನಾಳ್, ತಾಲೂಕು ಇಂಡಿ. ಇನ್ನು ಹಾಲಿ ಇವರು ಇರೋದು ಸಿದ್ಧಾರೂಢ ಮಠದ ಎದುರುಗಡೆ ಮಹಾದೇವ್ ಮಾರ್ಬಲ್ ಹತ್ತಿರ, ವಿಜಯಪುರ. ಆ, ಇವಳ ಎತ್ತರ ಐದು ಅಡಿ. ಚಹರೆ ನೋಡೋದಾದ್ರೆ ಗೋಧಿ ಮೈ ಬಣ್ಣ, ಮೈಯಿಂದ ಸಾಧಾರಣ ಹಾಗೂ ಕರಿ ಬಿಳಿ ಕೂದಲಿದೆ. ಆ, ಧರಿಸಿರುವಂತಹ ಬಟ್ಟೆಗಳು ಗುಲಾಬಿ ಬಣ್ಣದ ಟಾಪ್ ಹಾಗೂ ಬಿಳಿ ಬಣ್ಣದ ಲೆಗಿನ್ಸ್ ಧರಿಸಿದ್ದು. ಆ, ಇವಳು ಕನ್ನಡ, ಹಿಂದಿ, ಇಂಗ್ಲಿಷ್ ಆ, ಮಾತನಾಡ್ತಾಳೆ. ಆ, ಇವಳ ಪರಿಚಯ, ಇವಳು ಎಲ್ಲಾದರೂ ಕಂಡು ಬಂದರೆ ದಯವಿಟ್ಟು ನೀವು ಆ, ಆದರ್ಶನಗರ ಪೊಲೀಸ್ ಠಾಣೆಗೆ ಮಾಹಿತಿ ನೀಡೋದಕ್ಕೆ ಕೋರಲಾಗಿದೆ. ಆ, ಮೊಬೈಲ್ ಸಂಖ್ಯೆಗಳು ನೋಡೋದಾದರೆ ಸೊನ್ನೆ ಎಂಟು ಮೂರು ಐದು ಎರಡು ಎರಡು ಐದು ಸೊನ್ನೆ ಒಂದು ಐದು ಎರಡು ಅಥವಾ ಗೊಲ್ಗುಮಟ ವೃತ್ತ ಸಿ ಪಿ ಐ ಅವರ ಫೋನ್ ನಂಬರ್ ಇದು ಸೊನ್ನೆ ಎಂಟು ಮೂರು ಐದು ಎರಡು ಎರಡು ಐದು ಸೊನ್ನೆ ಎರಡು ಐದು ಎರಡು. ಇನ್ನು ಆದರ್ಶನಗರ ಪೊಲೀಸ್ ಠಾಣೆಯ ನಂಬರ್ ಸೊನ್ನೆ ಎಂಟು ಮೂರು ಐದು ಎರಡು ಎರಡು ಆರು ಮೂರು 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 ಅಥವಾ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ನಾಲ್ಕು ಎರಡು ಐದು ಸೊನ್ನೆ. ಈ ನಂಬರ್ಗಳಿಗೆ ಸಂಪರ್ಕ ಮಾಡಿ ಮಾಹಿತಿಯನ್ನು ನೀಡಬಹುದು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.